ಇಂದೆದ್ದ ತೆರೆ ನಾಳೆ ಬೀಳುವುದು ಮರುವಗಲು, ಮುಂದೆ ತಾನೇಳುವುದು ಬೇರೆ ಗಾತ್ರದಲ್ಲಿ. ಇಂದು ನಾಳೆಗಳನ್ನೆಲ್ಲವ ಕೂಡಿ ನೋಡಿದೊಡೆ ಮುಂದಹುದು ಬೆರಗೊಂದೆ ಮಂಕುತಿಮ್ಮ.
ನಮಗೆಲ್ರಿಗೂ ಗೊತ್ತಿದೆ, ಈ ಸಮುದ್ರದಲ್ಲಿ ತೆರೆಗಳು ಏಳ್ತಾ ಇರತ್ತೆ, ಬೀಳ್ತಾ ಇರತ್ತೆ. ಇವತ್ತಿದ್ದಿದ್ದ ತೆರೆಯ ಗಾತ್ರಕ್ಕಿಂತ ನಾಳೆ ಇನ್ನೂ ಹೆಚ್ಚಿನ ಗಾತ್ರದ ತೆರೆ ಏಳ್ಬೋದು. ಹೀಗೆ ಸಮುದ್ರ ಅಂದ್ರೆ ಹಾಗೆ ತೆರೆಗಳು ಏಳೋದು ಬೀಳೋದು ಸಹಜ. ಆದರೆ ಈ ತೆರೆಗಳನ್ನ ಹಾಗೆ ನೋಡ್ತಾ ನೋಡ್ತಾ ಹೋದ್ರೆ ಅದರ ಹಿಂದ್ಗಡೆ ವಿಶಾಲವಾದ ಸಮುದ್ರ ಕಾಣುತ್ತೆ. ಅದೇ ರೀತಿ ನಮ್ಮ ಭಾವನೆಗಳ ತರಂಗಗಳು ಕೂಡ ಹಾಗೆ. ಯಾವುದೋ ಒಂದು ಒಂದು ಆಲೋಚನೆಯ ಹಿಂದೆ ಒಂದಿಷ್ಟು ಆಲೋಚನೆಯ ಮುಂದೆ ಒಂದಿಷ್ಟು ಹೊಸ ಹೊಸ ತರಂಗಗಳು ಏಳ್ತಾ ಇರುತ್ತೆ. ಆದರೆ ಅದರ ಹಿಂದೆ ಒಂದು ಗೂಢ ನಿಗೂಢವಾದ ಒಂದು ಆಲೋಚನೆ ಇರುತ್ತೆ. ಅದ್ರ ಬಗ್ಗೆ ಈ ರೀತಿಯ ಹೊಸ ಹೊಸ ಭಾವನೆಗಳು ನಮ್ಮಲ್ಲಿ ಮೂಡ್ತಾ ಇರುತ್ತೆ. ಅದೇ ಪ್ರಗತಿ ಅಂತ. ಇದನ್ನ ಒಂಥರ ಪರತತ್ವ ಕೂಡ ಇದನ್ನ ಹೋಲಿಕೆ ಮಾಡ್ತಾರೆ. ಅಂದ್ರೆ ಈ ಪರತತ್ವದ ಬಗ್ಗೆ ಒಂದಿಷ್ಟು ಭಾವನೆಗಳು ಇವತ್ತೊಂಥರ ಇದ್ರೆ ನಾಳೆ ಇನ್ನೊಂಥರ ಇರುತ್ತೆ. ಆದ್ರೆ ಎಲ್ಲಕ್ಕೆ ಮೂಲ ಏನಂದ್ರೆ ಅದೇ ಹಿಂದಿರೋ ಆಲೋಚನೆ, ಅದೇ ಪರಮಾತ್ಮನ ಅರಿವು ಅಂತ ಇಲ್ಲಿ ಹೇಳ್ತಾರೆ. ಈ ರೀತಿ ನನಗನ್ಸ್ತು, ನಿಮ್ಗೇನ್ ಅನ್ಸುತ್ತೆ ಯೋಚನೆ ಮಾಡಿ. ನಮಸ್ಕಾರಗಳು.
ನಮಸ್ಕಾರಗಳು.